ಸ್ನೇಹಿತರೆ, ನಿಮಗೆಲ್ಲರಿಗೂ ಸ್ವಾಗತ. Welcome to SV education channel. ಇಂದಿನ ತರಗತಿಯಲ್ಲಿ ನಾವು ಕನ್ನಡ ವ್ಯಾಕರಣದ ಬಗ್ಗೆ ತಿಳಿಯೋಣ. ಲೋಕದಲ್ಲಿ ನಡೆಯುವ ಎಲ್ಲ ವ್ಯವಹಾರಗಳು ಪರಸ್ಪರ ಮಾತನಾಡುವುದರಿಂದ, ಬರೆಯುವುದರಿಂದ ನಡೆಯುತ್ತವೆ. ತಮ್ಮ ತಮ್ಮ ಮನಸ್ಸಿನ ವಿಚಾರಗಳನ್ನು ಎಲ್ಲರೂ ಮಾತಿನ ಮೂಲಕವೇ ಇನ್ನೊಬ್ಬರಿಗೆ ತಿಳಿಯಪಡಿಸುತ್ತಾರೆ. ಒಂದೊಂದು ಶಬ್ದಕ್ಕೂ ಒಂದೊಂದು ಅರ್ಥವಿದೆ. ವ್ಯಾಕರಣದಿಂದ ಪದ, ಪದದಿಂದ ಅರ್ಥ, ಅರ್ಥದಿಂದ ಜ್ಞಾನವು ಉಂಟಾಗುತ್ತದೆ. ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳಿಯೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. ಕನ್ನಡ ಅಕ್ಷರಗಳನ್ನು ಮುಖ್ಯವಾಗಿ ಸ್ವರಗಳ ಮೂಲಕ, ವ್ಯಂಜನಗಳ ಮೂಲಕ, ಯೋಗವಾಹಕಗಳ ಮೂಲಕ ತಿಳಿಯುತ್ತೇವೆ. ಸ್ವರಾಕ್ಷರಗಳು. ಸ್ವರ ಎಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರಾಕ್ಷರಗಳು ಎನ್ನುತ್ತೇವೆ. ಒಟ್ಟು 13 ಸ್ವರಗಳಿವೆ. ಹಾಗೆ ಸ್ವರಗಳಲ್ಲಿ 3 ವಿಧಗಳಿವೆ: ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ್ವ ಸ್ವರ. ಹ್ರಸ್ವ ಸ್ವರ ಎಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಹ್ರಸ್ವ ಸ್ವರ ಎನ್ನುತ್ತೇವೆ. ಅವುಗಳೆಂದರೆ ಅ, ಇ, ಉ, ರು, ಎ, ಉ. ಒಟ್ಟು 6 ಹ್ರಸ್ವ ಸ್ವರಗಳಿವೆ. ದೀರ್ಘ ಸ್ವರ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ದೀರ್ಘ ಸ್ವರ ಎನ್ನುತ್ತೇವೆ. ಒಟ್ಟು 7 ದೀರ್ಘ ಸ್ವರಗಳಿವೆ. ಅವುಗಳೆಂದರೆ ಆ, ಇ, ಉ, ಎ, I, O, ಔ. ಪ್ಲುತ್ವ ಸ್ವರ ಎರಡು ಮಾತ್ರೆಗಳಿಗಿಂತ ಹೆಚ್ಚು ಕಾಲದಲ್ಲಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಪ್ಲುತ್ವ ಸ್ವರ ಎನ್ನುತ್ತೇವೆ. ಉದಾಹರಣೆಗೆ ರಾಮ, ಅಮ್ಮ. ಐ ಮತ್ತು ಔ ಎರಡೂ ಸಂಧ್ಯಾಕ್ಷರಗಳು. ಹಾಗೆ ಐ ಮತ್ತು ಔ ಅಕ್ಷರಗಳನ್ನು ದೀರ್ಘ ಸ್ವರಗಳು ಹಾಗೂ ಸಂಧ್ಯಾಕ್ಷರಗಳು ಆಗಿವೆ ಎಂದು ಹೇಳಿದ್ದಾರೆ. ವ್ಯಂಜನಾಕ್ಷರಗಳು. ಸ್ವರಗಳ ಸಹಾಯದಿಂದ ಮಾತ್ರ ಪೂರ್ಣ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಎನ್ನುತ್ತೇವೆ. ಒಟ್ಟು 34 ಅಕ್ಷರಗಳಿವೆ. ವ್ಯಂಜನಾಕ್ಷರಗಳಲ್ಲಿ ಎರಡು ವಿಧಗಳಾಗಿ ವಿಂಗಡಿಸುತ್ತೇವೆ. ಅವುಗಳೆಂದರೆ ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳಲ್ಲಿ 25 ಅಕ್ಷರಗಳಿವೆ. ಅವರ್ಗೀಯ ವ್ಯಂಜನದಲ್ಲಿ 9 ಅಕ್ಷರಗಳಿವೆ. ವರ್ಗೀಯ ವ್ಯಂಜನ ಎಂದರೆ ಕ ಕಾರದಿಂದ ಮ ಕಾರದವರೆಗಿನ ವ್ಯಂಜನಗಳನ್ನು ಐದೈದರ ವರ್ಗಗಳನ್ನಾಗಿ ಬರೆಯುತ್ತೇವೆ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗ. ಒಟ್ಟು 25 ಅಕ್ಷರಗಳಿವೆ. ಅದೇ ರೀತಿ ಒಟ್ಟು 25 ವರ್ಗೀಯ ವ್ಯಂಜನಾಕ್ಷರಗಳನ್ನು ಪುನಃ 3 ರೀತಿಯಲ್ಲಿ ವಿಂಗಡಿಸಲಾಗಿದೆ. ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅನುನಾಸಿಕಗಳು. ಅಲ್ಪಪ್ರಾಣ ಎಂದರೆ ಪ್ರತಿಯೊಂದು ವರ್ಗದ ಒಂದನೇ ಮತ್ತು ಮೂರನೆಯ ವ್ಯಂಜನಗಳನ್ನು ಅಲ್ಪಪ್ರಾಣ ಎನ್ನುತ್ತೇವೆ.
ಮಹಾಪ್ರಾಣ ಎಂದರೆ ಪ್ರತಿಯೊಂದು ವರ್ಗದ ಎರಡನೇ ಮತ್ತು ನಾಲ್ಕನೇ ವ್ಯಂಜನಗಳನ್ನು ಮಹಾಪ್ರಾಣ ಎನ್ನುತ್ತೇವೆ. ಅನುನಾಸಿಕ ಎಂದರೆ ಪ್ರತಿಯೊಂದು ವರ್ಗದ ಐದನೆಯ ವ್ಯಂಜನಗಳು ಅನುನಾಸಿಕ ಎನ್ನುತ್ತೇವೆ. ಹಾಗೆ ಇವುಗಳನ್ನು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುತ್ತದೆ. ಅಲ್ಪಪ್ರಾಣ ಎಂದರೆ ಒಂದನೇ ಸಾಲಿನಲ್ಲಿರುವ ಕ ಚ ಟ ತ ಪ ಮತ್ತು ಮೂರನೇ ಸಾಲಿನಲ್ಲಿರುವ ಗ ಜ ಡ ಧ ಬಗಳನ್ನು ಅಲ್ಪಪ್ರಾಣ ಎನ್ನುತ್ತೇವೆ. ಮಹಾಪ್ರಾಣ ಎಂದರೆ ಎರಡನೇ ಸಾಲಿನಲ್ಲಿರುವ ಖ ಛ ಠ ಥ ಫ ಮತ್ತು ನಾಲ್ಕನೇ ಸಾಲಿನಲ್ಲಿರುವ ಘ ಝ ಢ ಧ ಭಗಳನ್ನು ಮಹಾಪ್ರಾಣ ಎಂದು ಕರೆಯುತ್ತೇವೆ. ಅನುನಾಸಿಕಗಳೆಂದರೆ ಜ್ಞ ಯ ಣ ನ ಮ ಇವುಗಳನ್ನು ಅನುನಾಸಿಕಗಳೆಂದು ಕರೆಯುತ್ತೇವೆ. ಅನುನಾಸಿಕಗಳನ್ನು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುತ್ತದೆ. ಅವರ್ಗೀಯ ವ್ಯಂಜನಗಳೆಂದರೆ ವರ್ಗದಲ್ಲಿ ಜೋಡಿಸಲ್ಪಡದ ಅಕ್ಷರಗಳು. ಅವುಗಳೆಂದರೆ ಯ, ರ, ಲ, ವ, ಶ, ಶ, ಸ, ಹ, ಳ. ಒಟ್ಟು 9 ಅವರ್ಗೀಯ ವ್ಯಂಜನಗಳಿವೆ. ಯೋಗವಾಹಕಗಳು. ಯೋಗವಾಹಕಗಳೆಂದರೆ ಒಂದು ಅಕ್ಷರದ ಸಂಬಂಧದೊಂದಿಗೆ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಯೋಗವಾಹಕಗಳು ಎಂದು ಕರೆಯುತ್ತೇವೆ. ಅಂ ಅನುಸ್ವರ, ಅಹ ವಿಸರ್ಗ. ಗುಣಿತಾಕ್ಷರಗಳು. ಒಂದು ವ್ಯಂಜನಾಕ್ಷರಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರಗಳನ್ನು ಗುಣಿತಾಕ್ಷರಗಳೆಂದು ಕರೆಯುತ್ತೇವೆ. ಪ್ರತಿಯೊಂದು ವ್ಯಂಜನಕ್ಕೆ ಎಲ್ಲ 13 ಸ್ವರಾಕ್ಷರಗಳು ಸೇರಿ ಒಟ್ಟು 442 ಗುಣಿತಾಕ್ಷರಗಳು ಆಗುತ್ತವೆ. ವ್ಯಂಜನಕ್ಕೆ ಸ್ವರ ಸೇರಿದಾಗ ಗುಣಿತಾಕ್ಷರವಾಗುತ್ತದೆ. ಕ ಪ್ಲಸ್ ಅ ಕ, ಕ ಪ್ಲಸ್ ಆ ಕ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಉ ಕು, ಕ ಪ್ಲಸ್ ಉ ಕು. ಇದೇ ರೀತಿ ಟ ಪ್ಲಸ್ ಇ ಟಿ ಮತ್ತು ಪ ಪ್ಲಸ್ ಎ ಪೇ. ಇದೇ ರೀತಿ 442 ಗುಣಿತಾಕ್ಷರಗಳಾಗುತ್ತವೆ. ಧನ್ಯವಾದಗಳು.